ಪ್ರೀತಿ ಬೇಕಾ ಮಕ್ಕಳೊಟ್ಟಿಗೆ ಪಳಗಬೇಕು, ಅನುಭವ ಬೇಕಾ ದೊಡ್ಡವರ ಜೊತೆ ಪಳಗಬೇಕು. ಮಕ್ಕಳ ಪ್ರೀತಿಯಲ್ಲಿ ಕಲ್ಮಶ ಇರುವುದಿಲ್ಲ, ಅದು ಓಪನ್ ಪ್ರೀತಿ. ದೊಡ್ಡವರ ಅನುಭವದಲ್ಲಿ ತಪ್ಪಿರುವುದಿಲ್ಲ, ಅವರು ಹೇಳುದು ಹೇಳಿಯೇ ಬಿಡ್ತಾರೆ, ಹೀಗೆ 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 ಅಂತೇಳಿ. ಅದಕ್ಕೆ ಹಿರಿಯರು ಅಂತ ಹೇಳುದು. ಹಿರಿಯರು ಹೇಳಿದ ಮಾತನ್ನು ನಾವು ಕೇಳಲಿಕ್ಕೆ ಕಲಿಬೇಕು. ಹಿರಿಯರು ಹೇಳಿದ ಒಂದು ವಿಚಾರವನ್ನು ನಾವು ಜೀವನದಲ್ಲಿ ಅನುಸರಿಸಲಿಕ್ಕೆ ಕಲಿಬೇಕು. ಆ ಹಿರಿಯರ ಅನುಭವ ನಮಗೆ ಆ ವಯಸ್ಸಾಗುವ ಕರೆಕ್ಟ್ ಅರ್ಥ ಆಗ್ತದೆ. ಅವರು ಹೇಳುವ ವಿಚಾರಗಳೆಲ್ಲ ಕಾಲ ಕಳೆದ ನಂತರ ಗೊತ್ತಾಗುದು. ಹೀಗೀಗೆ ಹೇಳ್ತಾ ಇದ್ರು ನಮ್ಮ ಅಪ್ಪ, ಹೀಗೀಗೆ ಹೇಳ್ತಾ ಇದ್ರು ನಮ್ಮ ಅಜ್ಜ, ಹೀಗೀಗೆ ಹೇಳ್ತಾ ಇದ್ರು ಅಂತೇಳಿ. ಎಷ್ಟು ಸತ್ಯ ಅಲ್ವಾ ಅಂತೇಳಿ ಮತ್ತೆ ಗೊತ್ತಾಗುದು. ಅದನ್ನು ನಾವು ನಮ್ಮ ಮಕ್ಕಳಿಗೋ ನಮ್ಮ ಕಿರಿಯರಿಗೋ ಸಣ್ಣವರಿಗೋ ಹೇಳಲಿಕ್ಕೆ ಹೋಗುವಾಗ ಕೋಪ ಬಂದು ಬಿಡ್ತದೆ, ಸಿಟ್ಟು ಬಂದು ಬಿಡ್ತದೆ. ಅರ್ಥ ಆಯ್ತಲ್ಲ? ಇವರೆಂಥದ್ದು ಹೇಳುದು ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳೋದು ಒಳ್ಳೆಯದು. ಆದ್ರೆ ಹಿರಿಯರು ಅಂತ ಹೇಳಿದ್ರೆ, ಅನುಭವಸ್ಥರು ಅಂತ ಹೇಳಿದ್ರೆ, ಇದು ಹೇಗೆ ಮಾತು ಬರುದು ಅಂತ ಹೇಳುದು. ಅರ್ಥ ಆಯ್ತಾ? ಹಿರಿಯರು ಯಾಕೆ ಮಾತಾಡ್ತಾರೆ ಅಂತ ಅವರಿಗೆ ಅನುಭವ ಆಗಿದೆ, ಅವರಿಗೆ ಅನಾಹುತಗಳಾಗಿದೆ, ಆದ ಕಾರಣ ಅವರು ಹೇಳುದು. ಅನೇಕ ರೀತಿಯ ಕೆಟ್ಟ ಅನುಭವಗಳಾಗಿದೆ. ಅದು ಅವರಿಗೆ ಒಬ್ಬ ಏನೋ ಒಂದು ತಪ್ಪು ಆಗ್ತದೆ ಅಂತ ಹೇಳುವಾಗ ಅವರ ನಾಲಿಗೆ ಸುಮ್ಮನೆ ನಿಲ್ಲುವುದಿಲ್ಲ. ಆ ಒಳ್ಳೆ ಒಂದು ವಿಚಾರವನ್ನು ಹೇಳಿಯೇ ಬಿಡ್ತಾರೆ, ಏ ಹೀಗೆ ಮಾಡ್ಬೇಡಪ್ಪ ಅಂತ, ಇದು ಸರಿಯಲ್ಲ ಅಂತ ಹೇಳಿ ಬಿಡ್ತಾರೆ. ಅದು ಅನುಭವ, ಅದು ತಪ್ಪಾಗಲಿಕ್ಕೆ ಬಿಡುದಿಲ್ಲ, ತಪ್ಪಾದ ದಾರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಿಡುದಿಲ್ಲ. ಅನುಭವ, ಅನುಭವದ ಮಾತು. ಅದೇ ಹೇಳುದಲ್ಲ, ಗಾದೆ ಸುಳ್ಳಾದರೂ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಲ್ವಾ? ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಹಾಗೆ ಗಾದೆ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ, ಅದು ಅನುಭವದಿಂದ ಬಂದಂತ ವಿಚಾರ. ಪ್ರತಿಯೊಂದು ವಿಚಾರ ಅನುಭವ. ಹಿರಿಯರು ಮಾತಾಡುದು. ಎಷ್ಟು ವಯಸ್ಸು, ಆ ವಯಸ್ಸಿನ ಮೇಲೆ ಎಲ್ಲವೂ ಅನುಭವದ ಮಾತುಗಳೇ ಬರ್ತದೆ. ವಯಸ್ಸಾದಾಗ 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 ಇನ್ನು ಕೆಲವರಿಗೆ ಎಷ್ಟು ವಯಸ್ಸಾದರೂ ಅನುಭವದ ಜ್ಞಾನವೇ ಇರುವುದಿಲ್ಲ, ಅದಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಲ್ವ? ವಯಸ್ಸಾಗ್ತಾ ಹೋಗ್ತದೆ, ಇಷ್ಟೇ ಹೇಳ್ಬೋದು. ಅನುಭವದ ಸಿಗುದಿಲ್ಲ ಅಂತ ಹೇಳಿದ್ರೆ ಕಾರಣ ಉಂಟು. ಪರಿಸರ, ಅವರ ಸುತ್ತು ವಟಾರ, ಸಹವಾಸ, ಅವರು ಯಾರ ಜೊತೆ ಸಹವಾಸ ಮಾಡಿದ್ದಾರೆ ಅದರ ಮೇಲೆ ಡಿಪೆಂಡ್ ಅಲ್ಲ. ಅರ್ಥ ಆಯ್ತಾ? ಹಿರಿಯರಲ್ಲಿ ಕೂಡ ಎಲ್ಲಾ ಹಿರಿಯರು ಹೇಳಿದ ಮಾತನ್ನು ಕೇಳಲಿಕ್ಕೆ ಆಗುದಿಲ್ಲ. ಕೆಲವು ಹಿರಿಯರೆಲ್ಲ ಹೇಳುವ ವಿಚಾರಗಳೇ ತಪ್ಪು ತಪ್ಪಾಗಿ ಇರ್ತದೆ, ಅಹಂಕಾರವಾಗಿರ್ತದೆ, ನಾನು ಎಂಬುದಿರ್ತದೆ, ಸ್ವಾರ್ಥ ಎಂಬುದಿರ್ತದೆ, ಎಲ್ಲವೂ ಇರ್ತದೆ ಅದರಲ್ಲಿ.
ಅದನ್ನು ಹೇಗೆ ಒಪ್ಪಿಕೊಳ್ಳಲಿಕ್ಕೆ ಆಗ್ತದೆ? ಮಕ್ಕಳು ಅದರಿಂದ ಶಾರ್ಪ್ ಆಗಿರ್ತಾರೆ. ಇದು ರಾಂಗ್ ಅಲ್ಲ ಅವ್ರು ಹೇಳುದು ಅಂತ ಹೇಳ್ತಾರೆ, ಅಲ್ವಾ? ಅದೇ ಹೇಳೋದು, ಜ್ಞಾನ ಎಂಬುದು ಯಾರ ಹತ್ರ ಉಂಟು ಅಂತ ಹೇಳಲಿಕ್ಕೆ ಗೊತ್ತಿಲ್ಲ. ಸಣ್ಣ ಮಗುವಿನ ಹತ್ರ ಸಿಗ್ಬೋದು, ಒಂದು ಭಿಕ್ಷುಕನ ಹತ್ರ ಇರ್ಬೋದು, ಅಲ್ಲ ಒಂದು ರೋಗಿ ಹತ್ರವೂ ಇರ್ಬೋದು. ಎಲ್ಲರ ಹತ್ರವೂ ಜ್ಞಾನ ಇದೆ. ಆ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಒಬ್ಬ ತಕೊಂಡು ಹೋಗಿ ಅದನ್ನು ಪರಿಪೂರ್ಣಗೊಳಿಸ್ತಾನೆ ಅಂತ ಹೇಳಿದ್ರೆ ಅದು ಅವನ ಅನುಭವ ಅಂತ ಹೇಳುದು. ಗೊತ್ತಾಗ್ತದೆ ನಿಮಗೆ? ಹಾಗೆ ಹಿರಿಯರ ಮಾತನ್ನು ಕೇಳಿ ನಡೀಲಿಕ್ಕೆ ಕಲಿಬೇಕು ಸ್ವಲ್ಪ. ಅವ್ರು ಯಾಕೆ ಹೇಳ್ತಾರೆ, ಏನು ಹೇಳ್ತಾರೆ, ಯಾವ ಕಾರಣಕ್ಕೆ ಬೇಕಾಗಿ ಹೇಳ್ತಾರೆ, ಎಲ್ಲ ವಿಚಾರ ಕೂಡ. ಒಂದು ಊಟದ ವಿಚಾರ ಆದ್ರೂ ಅಷ್ಟೇ, ಹಿರಿಯರು ಹೇಳುವುದೊಂದು ಆ ಒಂದು ಕ್ರಮ ಉಂಟಲ್ಲ, ಆ ಒಂದು ಸ್ಥಿತಿ ಉಂಟಲ್ಲ, ಅದು ಬಹಳ ಸತ್ಯ ಸ್ಥಿತಿ. ಅದು ಅದು ಆ ಸಮಯದಲ್ಲಿ ನಮಗೆ ಗೊತ್ತಾಗುದಿಲ್ಲ. ಒಂದು ಒಬ್ಬರು ಹೇಳ್ತಾರೆ ಅಂತ ಹೇಳುವುದು ನಮಗೆ ಗೊತ್ತಾಗುದಿಲ್ಲ. ಅವರು ಹೇಳಿದ ವಿಚಾರ ನಮ್ಮ ಜೀವನದಲ್ಲಿ ನಡೀತದಲ್ವ, ಅದು ಇವತ್ತೇ ನಡಿಬೇಕಾಗಿಲ್ಲ, ಒಂದು 5 ವರ್ಷ ಕಳೆದು ಬೇಕಾದ್ರೆ ನಡಿಬೋದು ಹೇಳಿದ ವಿಚಾರ. ಆಗ ಅದು ರೀಕಾಲ್ ಆಗಿ ಬಿಡ್ತದೆ, ಹೌದಲ್ವಾ ಅಂತ. ಆಗ 5 ವರ್ಷ ಕಳೆದ ನಂತರ ಅವ್ರು ಹುಡುಕ್ಲಿಕ್ಕೆ ಹೋಗುವವರು ಸಿಗ್ತಾರಾ ಇಲ್ಲೋ ಗೊತ್ತಿಲ್ಲ. ಎಲ್ಲ ಇಷ್ಟೇ ವಿಷಯ. ಯಾವುದು ನಮಗೆ ಬೇಕು ಅಂತ ಹೇಳೋ ಸಿಗುದಿಲ್ಲ, ಬೇಡ ಅಂತ ಹೇಳುವ ಬರ್ತದೆ ಎಲ್ಲವೂ. ನಮ್ಮನ್ನು ಹುಡುಕಿಕೊಂಡು ಬರುವಾಗ ಅದನ್ನು ಬಿಟ್ಟು ಬಿಡಬಾರದು, ಹುಡುಕಿಕೊಂಡು ಹೋಗಬಾರದು. ಗುರುಭಕ್ತರಿಗೆ ಹೇಳುವ ಒಂದು ದಿವ್ಯ ಸಂದೇಶ, ಪ್ರತಿಯೊಬ್ಬರನ್ನು ಹುಡುಕಿಕೊಂಡು ಬರ್ತದೆ, ಪ್ರತಿಯೊಬ್ಬರನ್ನು, ಎಲ್ಲ ವಿಚಾರ. ಒಳ್ಳೇದು ಹುಡುಕಿಕೊಂಡು ಬರ್ತದೆ, ಕೆಟ್ಟದ್ದು ಹುಡುಕಿಕೊಂಡು ಬರ್ತದೆ. ಕೆಟ್ಟದಾಯ್ತು ಅಂತ ನಾವು ಅದರಿಂದ ದೂರ ಹೋದ್ರೆ ಅದರಿಂದ ದೊಡ್ಡ ಕೆಟ್ಟದಲ್ಲಿ ನಿಂತಿರ್ತದೆ ಕಾಲು. ಅದನ್ನು ಅನುಭವಿಸಿಕೊಂಡು ಹೋಗುದು ಒಳ್ಳೇದು ಮುಂದೆ. ಆಗ ನಮಗೆ ಕೆಟ್ಟದ್ದು ಬರುವಾಗಲೇ ಗೊತ್ತಾಗ್ತದೆ, ಇದು ಬೇಡ ಅಂತ, ಆ ದಾರಿಯಲ್ಲಿ ಹೋಗುದು ಬೇಡ ಅಂತ. ಒಳ್ಳೇದಾದ್ರೂ ಅಷ್ಟೇ, ಬರುವುದನ್ನು ಬಿಡಬಾರ್ದು, ಏನಾದ್ರೂ ಸರಿ. ಅರ್ಥ ಆಯ್ತಾ? ಅದು ನಮಗೆ ಆಗಿ ಬಂದದ್ದು, ಅದು ಅದನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಇವತ್ತು ತಪ್ಪಿಸಿದ್ರೆ ನಾಳೆ ಇನ್ನೊಂದು ರೀತಿಯಲ್ಲಿ ಬಂದು ಸುತ್ತಾಕೊಳ್ತದೆ ಅದು. ಯಾವುದೇ ವಿಷಯ ಆದ್ರೂ ಸರಿ, ಅದಕ್ಕೆ ಕರ್ಮ ಅಂತ ಹೇಳೋದು. ಈ ಕರ್ಮ ಯಾವ್ಯಾವ ರೀತಿಯಲ್ಲಿ ಆಟ ಆಡಿಸ್ತದೆ ಅಂತೇಳಿ ಯಾರಿಗೂ ಇಲ್ಲಿ ಗೊತ್ತಿಲ್ಲ. ಆದ ಕಾರಣ ಹೇಳುದು, ಕರ್ಮ ಆಟ ಆಡದೆ ಇರಬೇಕಾ? ನೀವು ಜೀವನದಲ್ಲಿ ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿ. ಕರ್ಮಕ್ಕಿರುವ ಒಂದೇ ಒಂದು ಔಷಧ ಅಂತ ಹೇಳಿದ್ರೆ ಪುಣ್ಯ ಮಾತ್ರ, ಬೇರೆ ಯಾವುದೇ ಔಷಧ ಇಲ್ಲ ಇಲ್ಲಿ. ನೀವು ಏನು ಮಾಡಿದ್ರೂ ಕೂಡ ನಿಮಗೆ ಒಂದು ಅಹಂಕಾರ ಬಂದೇ ಬರ್ತದೆ. ಯಾವುದೇ ಒಂದು ಫೀಲ್ಡಲ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ, ರಾಜಕೀಯ ಇರ್ಬೋದು, ಅಲ್ಲೊಂದು ಸಿನಿಮಾ ರಂಗ ಇರ್ಬೋದು, ಅಲ್ಲೊಂದು ಆಧ್ಯಾತ್ಮಿಕ ಇರ್ಬೋದು, ಅಲ್ಲ ಇನ್ನೊಂದು ಒಳ್ಳೆ ಒಂದು ಸೈನ್ಸ್ ಇರ್ಬೋದು, ಯಾವುದು ಇರ್ಬೋದು, ಅದನ್ನು ನೀವು ತುಂಬಾ ಅಧ್ಯಯನ ಮಾಡ್ತಾ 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 ಹೋಗುವಾಗ ಉಂಟಲ್ಲ, ನಿಮಗೆ ಒಂದು ಅಹಂಕಾರ ಬಂದು ಬಿಡುತ್ತದೆ. ಓ, ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು, ನನಗೆ ಗೊತ್ತು, ಇದು ಗೊತ್ತು, ಅದು ಗೊತ್ತು, ಆ ಕಡೆ ಗೊತ್ತು, ಈ ಕಡೆ ಗೊತ್ತು ಅಂತ. ಕೊನೆಗೆ ಗೊತ್ತಾ ಮರಣ ಉಂಟು ಅಂತೇಳಿ? ಗೊತ್ತಿಲ್ಲ. ಮರಣ ಉಂಟು ಅಂತೇಳಿ ಯಾರಿಗೊಬ್ಬನಿಗೆ ಗೊತ್ತಾಗ್ತದೆ, ಅವನು ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಹೋಗ್ತಾನೆ. ಪುಣ್ಯ ಸಂಪಾದನೆ ಮಾಡುವುದಂದ್ರೆ ಏನು? ಒಬ್ಬನಿಗೆ ದಾನ ಧರ್ಮ ಮಾಡಿದ್ರೆ ಪುಣ್ಯ ಬರುವುದಿಲ್ಲ, ಒಬ್ಬನ ಸೇವೆ ಮಾಡಿದ್ರೆ ಪುಣ್ಯ ಬರುವುದಿಲ್ಲ. ನಮ್ಮ ಮನಸ್ಸು ಶುದ್ಧವಾದರೆ ಮಾತ್ರ ಪುಣ್ಯ ಬರುದು. ನಾವು ಮಾಡಿದ ದಾನ ಧರ್ಮ, ನಾವು ಮಾಡಿದ ಸೇವೆ ಏನಾದರೂ ಸರಿ, ಅದನ್ನು ಮರೆಯುವ ಶಕ್ತಿ ಇದ್ರೆ ಅದು ಪುಣ್ಯಕ್ಕೆ ಹೋಗಿ ಸೇರ್ತದೆ. ಅದನ್ನು ನೆನಪು ಮಾಡುವ ಶಕ್ತಿ ಇದ್ರೆ ಅದು ಪಾಪಕ್ಕೆ ಹೋಗಿ ಸೇರ್ತದೆ. ನೀನು ಏನು ಮಾಡಿದ್ರು ಮರ್ತು ಬಿಡು, ಕೊನೆಗೆ ಇಲ್ಲಿ ನಿನ್ನನ್ನೇ ಎಲ್ಲರೂ ಮರೀತಾರೆ ಎಂಬ ಸತ್ಯವನ್ನು ತಿಳಿ. ಯಾರು ಬೇಕಾದ್ರಲ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಕೊನೆಗೆ ಅವನನ್ನೇ ಮರೆತು ಬಿಡುತ್ತಾರೆ. ಆದರೆ ಅವನು ಮಾಡಿದ ಕೆಲಸಗಳು, ಅವನು ಆಡಿದ ಮಾತುಗಳು ಒಂದು ವೇಳೆ ಸತ್ಯವಾದ ಪಕ್ಷದಲ್ಲಿ ಅವನು ಮಾಡಿದ ಕೆಲಸ ಕಾರ್ಯಗಳು ಜೀವಂತವಾಗಿರುವಾಗ ಒಂದು ಪುಣ್ಯವಾಗಿದ್ದರೆ, ಸತ್ಯವಂತನಾಗಿದ್ದರೆ, ಅವನು ಸತ್ತು ಹೋದ ನಂತರ ಕೂಡ ಅದು ಮಾತು ಸತ್ಯ ಮಾತುಗಳಾಗಿ ಈ ಪ್ರಕೃತಿಯಲ್ಲಿ ಹರಿದಾಡ್ತಾ ಇರ್ತದೆ. ಅವನು ಮಾಡಿದ ಕೆಲಸ ಕಾರ್ಯಗಳೆಲ್ಲ 10 ಜನರ ಒಳಿತಿಗೆ ಬೇಕಾಗಿ, 10 ಜನರ ಜೀವನಕ್ಕೆ ಬೇಕಾಗಿ ದಾರಿದೀಪವಾಗಿರುತ್ತದೆ. ಅದೆಲ್ಲ ಅವ ಅನುಭವಿಸುವುದಿಲ್ಲ. ಅದೆಲ್ಲ ಅನುಭವಿಸುವುದು ಅವನು ಸತ್ತು ಹೋದ ನಂತರವೇ ಅನುಭವಿಸುವುದು. ಅವನ ಹೆಸರು ಮಾತ್ರ ಅನುಭವಿಸ್ತದೆ. ಅದು ಅವನು ಮಾಡಿದ ಒಳ್ಳೆತನ. ಅದು ಪ್ರಪಂಚದಾದ್ಯಂತ ಇರ್ತದೆ. ಒಳ್ಳೆಯ ಒಂದು ಗುಣ ಇದ್ರೆ ಜೀವಂತವಾಗಿರುವ ಅವ ಯಾರಿಗೂ ಬೇಡ. ಜೀವಂತವಾಗಿರುವಾಗ ಹೋದ ನಂತರ ಎಲ್ಲರೂ ಹೇಳ್ತಾರೆ ಅದು ಒಂದು ವೇ ಅಲ್ವಾ, ನಾವು ತಾನೇ ಹೇಳೋದು, ಆ ಕಡೆ ಉತ್ತರ ಬರುದಿಲ್ಲ ಅಲ್ಲಿ ಸಹ. ಇಲ್ಲಿ ಸತ್ತು ಹೋದವರ ಬಗ್ಗೆ ಮಾತಾಡ್ಲಿಕ್ಕೆ ತುಂಬಾ ಸುಲಭ. ಈ ಪ್ರಪಂಚದಲ್ಲಿ ಹೇಗೂ ಮಾತಾಡ್ಲಿಕ್ಕೆ ಆಗ್ತದೆ ಸತ್ತು ಹೋದವರ ಬಗ್ಗೆ. ಜೀವಂತವಾಗಿರುವವರ ಬಗ್ಗೆ ಮಾತಾಡ್ಲಿಕ್ಕೆ ಬಹಳ ಕಷ್ಟ. ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ, ನಾಳೆ ಏನಾಗ್ತದೆ ಅಂತೇಳಿ. ಜೀವಂತವಾಗಿರುವವರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಸ್ವಲ್ಪ ನಮ್ಮಲ್ಲಿ ಜ್ಞಾನ ಇರಬೇಕು, ನಮ್ಮಲ್ಲಿ ಅನುಭವ ಇರಬೇಕು, ನಮ್ಮಲ್ಲಿ ಅವರ ಸತ್ಯದ ವಿಷಯಗಳು ತಿಳಿದಿರಬೇಕು, ಅವರೆಲ್ಲ ಹಾಗೂ ಹೋಗುಗಳು ನಮಗೆ ತಿಳಿದಿರಬೇಕು. ಆಗ ಜೀವಂತವಾಗಿರುವವರ ಬಗ್ಗೆ ನಮಗೆ ಮಾತಾಡ್ಲಿಕ್ಕೆ ಆಗ್ತದೆ, ಇದು ಹೀಗೆ ಅಂತೇಳಿ. ಅರ್ಥ ಆಗ್ತಾ ಹೇಳೋದು ನಿಮಗೆ? ಎಲ್ಲ ಒಳ್ಳೇದಾಗ್ಲಿ, ಶುಭವಾಗಲಿ. ದೀಪಾವಳಿ ಹಬ್ಬದ ಶುಭ ಆಶೀರ್ವಾದಗಳು ಎಲ್ಲರಿಗೂ. ಪ್ರಪಂಚದಾದ್ಯಂತ ದೀಪಾವಳಿ, ಭಾರತದಾದ್ಯಂತ ದೀಪಾವಳಿ, ರಾಜ್ಯದಾದ್ಯಂತ ದೀಪಾವಳಿ, ಮನೆ ಮನೆಯಲ್ಲಿ ದೀಪಾವಳಿ, ಎಲ್ಲರ ಮನದಲ್ಲಿ ದೀಪಾವಳಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.